ಎಲ್ಲರಿಗೂ ನಮಸ್ಕಾರ. ಪ್ಲೇಟ್ನೊಳಗೆ ನೀವು ನೋಡಿದ ಕೂಡಲೇ ಗೊತ್ತಾಗತ್ತಿರ್ಬೋದು, ಇವತ್ತಿನ ರೆಸಿಪಿ ಭಾಳ ಚಲೋ ಐತಿ. ಇದು ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಜು ಬರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದ ಮರಿಬೇಡ್ರಿ. ಇವತ್ತು ನಾವು ಎರಡು ಟೈಪ್ ದೋಸೆ ತೋರ್ಸೋದವ್ರಿ. ನೀವು ನೋಡ್ತಿರ್ಬೋದು, ಒಂದು ಮಸಾಲ ದೋಸೆ ಐತಿ, ಒಂದು ಸೆಟ್ ದೋಸೆ ಐತಿ. ಇದನ್ನ ಹೆಂಗೆ ಪ್ರಿಪೇರ್ ಮಾಡೋದಪ್ಪ ಅಂತಂದ್ರೆ, ಇದಕ್ಕೆ ನಾವು ಒಂದು ಎರಡು ಕಪ್ಪ ರೇಷನ್ ಅಕ್ಕಿ ತೊಗೊಂಡೇವ್ರಿ. ರೇಷನ್ ಅಕ್ಕಿ ಭಾಳ ಚಲೋ ಬರ್ತೈತಿ. ಇದಕ್ಕೆ ಅರ್ಧ ಕಪ್ಪ ಉದ್ದಿನ ಬ್ಯಾಳಿ, ಒಂದು ಸಣ್ಣ ಕಪ್ಪ ಕಡ್ಲಿ ಬ್ಯಾಳಿ, ಒಂದು ಸಣ್ಣ ಕಪ್ನಾಗ ಸಾಬುದಾನಿ, ಒಂದು ಚಮಚೆ ಮೆಂತ್ಯಕಾಳು, ಅರ್ಧ ಕಪ್ಪ ರವೆ ತೊಗೊಂಡೀವಿ. ಆಮೇಲೆ ಅರ್ಧ ಕಪ್ಪ ಅಕ್ಕಿ ಹಿಟ್ಟು ತೊಗೊಂಡೀವಿ, ಅರ್ಧ ಕಪ್ಪ ಮೈದಾ ತೊಗೊಂಡೀವಿ. ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ತೊಗೊಂಡೀವಿ, ಒಂದು ಚಮಚ ಆಗುವಷ್ಟು ಸಕ್ಕರೆ ತೊಗೊಂಡೀನಿ. ಕರೆಕ್ಟಾಗಿ ನೋಟ್ ಮಾಡ್ಕೊಂಬಿಡ್ರಿ. ಇದಕ್ಕೆ ಅಡುಗೆ ಸೋಡಾನು ಒಂದು ಚಮಚ ಆಗುವಷ್ಟು ತೊಗೊಂಡೀನಿ. ಈಗ ಒಂದು ಪಾತ್ರೆ ತೊಗೊಂಡ ಪಾತ್ರೆಗೆ ನಾವು ಎರಡು ಕಪ್ ಅಕ್ಕಿ ಹಾಕಾಕತ್ತಿದ್ದೀವಿ ರೀ. ಅಕ್ಕಿ ಹಾಕಿ ಆಮೇಲೆ ಉದ್ದಿನಬೇಳೆ, ಉದ್ದಿನಬೇಳೆ ಆದ ಕೂಡಲೇ ಕಡ್ಲಿಬೇಳೆ, ಕಡ್ಲಿಬೇಳೆ ಆದ ಕೂಡಲೇ ಸಾಬುದಾನಿ, ಸಾಬುದಾನಿ ಹಾಕ್ತಂದ್ರೆ ಕಲರ ಭಾಳ ಚಲೋ ಬರ್ತೈತಿ. ಮೆಂತ್ಯಕಾಳು ಹಾಕ್ತಂದ್ರೆ ಫ್ಲೇವರ ಭಾಳ ಚಲೋ ಬರ್ತೈತಿ, ಘಮ ಮಸ್ತ್ ಇರ್ತೈತಿ ಅದ. ಈ ದೋಸೆ ಮಾಡ್ಬೇಕಾದ್ರೆ ಮೆಂತ್ಯಕಾಳು ಇತ್ತಂದ್ರೆ ದೋಸೆದ ಭಾಳ ಅಂದ್ರೆ ಭಾಳ ರುಚಿ ಚಲೋ ಆಗ್ತೈತಿ. ಈಗ ನಾವು ಅದಕ್ಕೆ ಆ ಅಕ್ಕಿ ಮುಳುಗುವಷ್ಟು ನೀರು ಹಾಕಿ ಚಲೋದಂಗೆ ಅದನ್ನು ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ಅದನ್ನು ತಿಕ್ಕಿ ತಿಕ್ಕಿ ಒಂದು ಎರಡು ಮೂರು ಸಲ ತೊಳೆದ ನೀರು ಚೆಲ್ಲಿ ಅದನ್ನ ನೆನೆಯಾಕಿಟ್ಟು ಬಿಡೋದೈತ್ರಿ. ಈಗ ನಾವು ಒಂದು ಕಪ್ ಆಗುವಷ್ಟು ಅವಲಕ್ಕಿ ತೊಗೊಂಡಿವಿ. ಅವಲಕ್ಕಿನೂ ತೊಳೆದ ಅವನ್ನ ನೆನ್ಯಾಕಿಟ್ಟಿವಿ. ಈ ಕಡೆ ಅವಲಕ್ಕಿ ನೆನ್ಯಾಕತ್ತಾವ, ಆ ಕಡೆ ಅಕ್ಕಿ ನಾವು ಎಲ್ಲ ಪದಾರ್ಥಗಳನ್ನ ಹಾಕಿ ನೆನ್ಯಾಕಿಟ್ಟೇವು ನೋಡ್ರಿ. ಹಿಂಗೆ ನೆನ್ಯಾಕಿಟ್ಟ ಒಂದು ಮೂರರಿಂದ ನಾಲ್ಕು ತಾಸು ನೆನ್ಯಾಕಿಟ್ಟು ಬಿಡೋದ್ರಿ. ನೀವು ಸಂಜೆಗೆ ರುಬ್ಬೋದೈತೆ ಅಂದ್ರೆ ಮಧ್ಯಾಹ್ನಕ್ಕೆ ಹಾಕಿ ಬಿಡೋದ್ರಿ. ಸಂಜೆಗೆ ರುಬ್ಬಿಟ್ಟು ಬಿಡೋದು, ಬೆಳಿಗ್ಗೆ ಹುಳಿ ಬರ್ತೈತೆ ಅದು. ಈಗ ನಾವು ಮಿಕ್ಸಿ ಜಾರಕ್ಕೆ ಹಾಕಿ ಸಣ್ಣಂಗೆ ಅದನ್ನು ರುಬ್ಬಾರ್ದವ್ರಿ. ಹಿಂಗೆ ಸಣ್ಣಂಗೆ ರುಬ್ಬಿತ್ತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ನೀವು ನೋಡ್ತಿರ್ಬೋದು, ಒಂದು ಎರಡು ಮೂರು ಬ್ಯಾಚಿನಾಗ ನಾವು ಇದನ್ನು ರುಬ್ಬಾರ್ದೀವಿ. ಹಿಂಗೆ ನೋಡ್ರಿ, ಅಲ್ಲಿ ಗ್ರೈಂಡಿಂಗ ಎಷ್ಟು ಮಸ್ತ್ ಆಗಾಕತೈತಿ ಅದ. ಮ್ಯಾಲಿನ ಟೋಪನ್ ತೆಗೆದು ಬಿಟ್ಟಿದ್ದೀವಿ, ಕರೆಕ್ಟಾಗಿ ಗ್ರೈಂಡ್ ಆಗಾಕತೈತಿ ರೀ. ನಿಮಗೆ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಹಿಂಗೆ ಟೋಪನ್ ತೆಗೀರಿ, ಇಲ್ಲಂದ್ರೆ ಈ ಇಡ್ಲಿ ಸಾರಿ ದೋಸೆ ಹಿಟ್ಟು ಮಣಿಯೆಲ್ಲ ಆಗ್ತೈತೆ ರೀ. ಅದ್ರ ಸಲುವಾಗಿ ನೀವು ಮಾಹಿತಿ ಇತ್ತಂದ್ರೆ ಅದನ್ನು ಟೋಪನ್ ತೆಗೆದು ಹಿಂಗೆ ರುಬ್ರಿ. ಈಗ ನೋಡ್ತಿರ್ಬೋದು ನೀವು, ಈ ದೋಸೆ ಹಿಟ್ಟು ಏನೈತಲ್ಲ ಕರೆಕ್ಟಾಗಿ ಬಂದೈತಿ. ಈಗ ನಾವು ಅದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡಾಕತ್ತಿದ್ದೀವಿ. ಹಿಂಗೆ ಪಾತ್ರೆಗೆ ಶಿಫ್ಟ್ ಮಾಡಿ ಅದಕ್ಕೆ ಇನ್ನೂ ಒಂದು ಎರಡು ಮೂರು ಪದಾರ್ಥ ಅದಾವ, ಅವನ್ನ ನಾವು ಸೇರಿಸ್ಬಿಡೋರ್ದು ರೀ. ನೋಡಿರಿ, ಅದು ಎಲ್ಲ ಕರೆಕ್ಟಾಗಿ ಬಂದೈತಿ. ಈಗ ನಾವು ಅದನ್ನು ಮುಚ್ಚಿ ಇಟ್ಟು ಬಿಡೋದ್ರಿ. ಈಗ ಬೆಳಿಗ್ಗೆ ಮಾಡೋದಿತ್ತಂದ್ರೆ ರಾತ್ರಿನ ಹಿಂಗೆ ರುಬ್ಬಿ ಇಟ್ಟು ಬಿಡೋದ್ರಿ. ಈಗ ನೋಡಿರಿ, ಕರೆಕ್ಟ್ ಹುದುಗ್ ಬಂದೈತಿ ಅದು. ಅಂದ್ರೆ ಹುಳಿ ಬಂದೈತಿ ಅಂತಾರೆ ನಮ್ಮಲ್ಲಿ, ಹುದುಗ್ ಬಂದೈತಿ ಅಂತಾರೆ. ನೋಡಿರಿ, ಕರೆಕ್ಟ್ ನೊರಿ ನೊರಿ ಬಂದೈತಿ. ಹಿಂಗೆ ಬಂತಂದ್ರೆ ದೋಸೆ ಫ್ಲಫಿ ಭಾಳ ಆಗ್ತಾವೆ, ಸ್ಪಾಂಜಿ ಸ್ಪಾಂಜಿ ಅಂದ್ರೆ ಸ್ಪಂಜ್ ಟೈಪ್ ಆಕ್ಕವ್ರಿ, ಮತ್ತು ಭಾಳ ಟೇಸ್ಟಿ ಆಕ್ಕವ. ಅದಕ್ಕೆ ಹಿಂಗೆ ಮಾಡ್ಬೇಕು ನೋಡ್ರಿ. ಈಗ ನಾವು ಎರಡು ಟೈಪ್ ಮಾಡೋರ್ದೀವಿ. ಮತ್ತು ಇದಕ್ಕೆ ನಾವು ಇನ್ನೂ ಕೆಲವೊಂದು ಪದಾರ್ಥಗಳನ್ನ ಸೇರಿಸೋದೈತಿ. ಅದಕ್ಕೆ ನಾವು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳಕತ್ತಿದ್ದೀವಿ ಇಲ್ಲಿ. ಈಗ ಅದನ್ನು ಕರೆಕ್ಟಾಗಿ ಹದ ಮಾಡ್ಕೊಳ್ಳೋದು ನೋಡ್ರಿ, ಸಾಟಿ ಹಿಡಿಯೋದು ಅಂತಾರೆ. ಹಿಂಗೆ ಕರೆಕ್ಟಾಗಿ ತಿರುಗಿಸಿ ತಿರುಗಿಸಿ ಸಾಟಿ ಹಿಡಿದು ಬಿಡೋದ್ರಿ. ಈಗ ನಾವು ಅಕ್ಕಿ ಹಿಟ್ಟಿತ್ತಲ್ಲ, ಅಕ್ಕಿ ಹಿಟ್ಟು ಅದಕ್ಕೆ ಸೇರ್ಸಾಕತ್ತೀವಿ ನೋಡ್ರಿ. ಅಕ್ಕಿ ಹಿಟ್ಟು, ಆಮೇಲೆ ಮೈದಾ, ಆಮೇಲೆ ರವೆ. ಈ ಪದಾರ್ಥ ಈಗ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಆಮೇಲೆ ಸಕ್ಕರೆ, ಇದನ್ನೆಲ್ಲ ಹಾಕಿ ನಾವು ಮಸಾಲೆ ದೋಸೆ ಮಾಡೋರ್ದೇವ್ರಿ. ಈ ಮಸಾಲೆ ದೋಸೆಗೆ ರವೆ ಇತ್ತಂದ್ರೆ ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಆಕತಿ ಮತ್ತು ಕಲರ ಭಾಳ ಚಂದ ಬರ್ತಾವೆ. ದೋಸೆ ತವೇಕ ಒಂದೀಟು ಅಂಟುದಿಲ್ಲ ರೀ. ಈಗ ಅಡುಗೆ ಸೋಡಾ ಹಾಕಿದ್ ನೋಡ್ರಿ. ನಾವು ದೋಸೆ ಮಾಡ್ಬೇಕಾದ್ರೆ ಒಂದು ಹತ್ತು ನಿಮಿಷ ಮೊದಲು ಅದನ್ನು ಅಡುಗೆ ಸೋಡಾ ಹಾಕ್ಬೇಕ್ರಿ, ರಾತ್ರಿನ ಹಾಕಿಡಂಗಿಲ್ಲ. ಅಡುಗೆ ಸೋಡಾ ಮತ್ತು ಉಪ್ಪು. ಈಗ ಒಂದು ಹೆಂಚ ಇಟ್ಟ ಅದಕ್ಕಾದ ಕೂಡಲೇ ಅದಕ್ಕೆ ನೀರು ಹಾಕಿ ಅದನ್ನು ಕ್ಲೀನ್ ಮಾಡಿ ಇಟ್ಕೊಳತ್ತೀವಿ ನೋಡ್ರಿ. ಹಿಂಗೆ ಕ್ಲೀನ್ ಮಾಡ್ಕೊಂಡೆ ನಾವು ಇದಕ್ಕೆ ದೋಸೆ ಹೊಯ್ದು ಬಿಡೋದ್ರಿ. ಹಿಂಗೆ ದೋಸೆ ಹೊಯ್ದ್ರಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವ್ರಿ. ಒಂದು ಸ್ಪೂನ್ ತೊಗೊಂಡ ಹಿಂಗೆ ತಿರ್ಗ್ಸೋದು ನೋಡ್ರಿ ಹಿಂಗೆ. ಈಗ ನಾವು ಅದಕ್ಕೆ ತುಪ್ಪ ಹಚ್ಚಕತ್ತಿದ್ದೀವಿ. ನಿಮ್ಮ ಕಡೆ ತುಪ್ಪ ಇತ್ತಂದ್ರೆ ತುಪ್ಪ ಹಚ್ಚ್ರಿ, ಇಲ್ಲ ಎಣ್ಣೆ ಇತ್ತಂದ್ರೆ ಎಣ್ಣೆ ಹಚ್ಚ್ರಿ, ಇಲ್ಲ ಬೆಣ್ಣೆ ಇತ್ತಂದ್ರೆ ಬೆಣ್ಣೆ ಹಚ್ಚ್ರಿ, ಯಾವ್ದಾರ ಹಚ್ಚ್ರಿ. ಒಟ್ಟು ಮ್ಯಾಲಿಂಗ ಹಚ್ಚೋದು ಮರಿಬೇಡ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ ನೋಡ್ರಿ. ವಾವ್, ಎಷ್ಟು ಶೈನಿಂಗ್ ಬರಾಕತ್ತೈತಿ, ಕಲರ್ ಹೆಂಗೆ ಬಂದೈತಿ ನೋಡ್ರಿ. ಅದು ನೋಡಿದ್ರನ ಎಷ್ಟು ತಿನ್ಬೇಕು ಹಿಂಗೆ ಅನ್ಸಾಕತ್ತೈತಿ ರೀ. ಈಗ ಇನ್ನೊಂದು ದೋಸೆ ಹಾಕೇವಿ, ಅದನ್ನು ಎಬ್ಬಿಸಿ ತೋರಿಸ್ತೀವಿ ನೋಡ್ರಿ. ಒಂದು ಈಟು ಅಂಟಂಗಿಲ್ಲ ರೀ. ಭಾಳ ಈಸಿಯಾಗಿ ಸುಲಭವಾಗಿ ನೀವು ಮಸಾಲೆ ದೋಸೆನ ಮಾಡ್ಕೋಬೋದು ನೋಡ್ರಿ. ದೋಸೆ ಎರಡು ತೋರಿಸಿದೆ, ಎರಡು ದೋಸೆ ಪರ್ಫೆಕ್ಟಾಗಿ ಬಂದಾವ.
ಗ್ಯಾಸ್ ಫ್ಲೇಮ ಸಣ್ಣ ಇಟ್ಟ ಬಾಳೋ ತನಕ ಬೇಯಿಸಿದ್ರೆ ಹಿಂಗೆ ಕಲರ್ ಬರ್ತಾವೆ ನೋಡ್ರಿ. ಮತ್ತೇನು ಬೇಕ್ರಿ? ಮಸಾಲ ದೋಸೆ ಈಗ ರೆಡಿ ಆತು ನಮ್ಮದ. ಪ್ಲೇಟ್ನೊಳಗೆ ತೆಗೆದಿಟ್ಟೀವಿ. ಈಗ ಅದ ಹೆಂಚ ನಾವು ಕಾಯಕ್ಕಿಟ್ಟೀವಿ. ಬೇರೆ ಒಂದು ಬ್ಯಾಟರ್ ಇತ್ತಲ್ಲ ತೆಗೆದಿಟ್ಟಿದ್ದು ಸಿಂಪಲ್ಲ, ಅದನ್ನ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಇದು ಸೆಟ್ ದೋಸೆ ಏನ್ರಿ, ಅಕ್ಕಿ ದೋಸೆ ಏನ್ರಿ, ಇದು ಸ್ಪಾಂಜಿ ಸ್ಪಾಂಜಿ ಇರ್ತೈತೆ ರೀ, ಮೆತ್ತಗೆ ಮೆತ್ತಗೆ ಇರ್ತೈತೆ ರೀ. ನೀವು ಅದ್ರೊಳಗೆ ಹೋಲ್ಗಳು ನೋಡ್ಬೋದು ರೀ, ಎಕ್ದಮ್ ಸ್ಪಂಜ್ ಟೈಪ್ ಐತ್ರಿ. ಮ್ಯಾಲೆ ನಾವು ಅದಕ್ಕೆ ತುಪ್ಪ ಹಾಕಿ ಬಿಡಾಕತ್ತಿದ್ದೀವಿ. ಹಿಂಗೆ ತುಪ್ಪ ಹಾಕಿತಂದ್ರೆ ಇದ್ರದ್ದು ಘಮ ಭಾಳ ಚಲೋ ಬರ್ತೈತೆ ರೀ. ಹಿಂಗೆ ದೋಸೆ ಮಾಡ್ರಂದ್ರೆ ನೀವು ನಿಮಗೆ ಬೇಕಾಗಿತ್ತಂದ್ರೆ ನೋಡ್ರಿ ಕಲರ್ ಎಷ್ಟು ಮಸ್ತ್ ಬಂದೈತಿ ಅದು. ಹಿಂಗೆ ಕಲರ್ ಬರ್ಬೇಕಾದ್ರೆ ಮೆಂತೆ ಕಾಳು ಹಾಕಿದ್ರೆ ಹಿಂಗೆ ಕಲರ್ ಬರ್ತೈತೆ ರೀ. ಮೆಂತೆ ಕಾಳು ಮತ್ತು ಸಕ್ರೆ ಎರಡೂ ಅದಕ್ಕೆ ಸೇರ್ಸಿದ್ರೆ ಹಿಂಗೆ ಕಲರ್ ಬರ್ತೈತಿ ನೋಡ್ರಿ. ಎರಡೂ ಸೈಡ್ ನಾವು ಬೇಯ್ಸಾಕತ್ತಿದ್ದೀವಿ. ನೀವು ಬೇಕಂದ್ರೆ ಒಂದೇ ಸೈಡನ್ನು ಬೇಯಿಸ್ಬೋದು. ಈಗ ನಮ್ಮದು ಸೆಟ್ ದೋಸೆ ಏನ್ರಿ, ಅಕ್ಕಿ ದೋಸೆ ಏನ್ರಿ, ಏನಾರ ಅನ್ರಿ, ಇದು ಒಂದು ಟೈಪ್ ದೋಸೆ. ಈಗ ನೋಡ್ರಿ, ಈ ಕಡೆ ಒಂದು ಮಸಾಲೆ ದೋಸೆ ಐತಿ, ಈ ಕಡೆ ಒಂದು ಪ್ಲೇನ್ ದೋಸೆ ಐತಿ. ಈಗ ನಾವು ಮಾಡಿ ನಾವು ರುಚಿ ನೋಡ್ತೀವಿ, ನೀವು ನೋಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.